ಮೂರು ಸಾವಿರದ ಒಂಬೈನೂರ ಎಪ್ಪತ್ತಾರು ವಿಡಿಯೋ ಕ್ಲಿಪ್ಸ್. ಅಂದ್ರೆ ಒಂದ್ ದಿವಸ ಒಂದು ಕ್ಲಿಪ್ ಅಂದ್ರೇನು ಎಷ್ಟು ವರ್ಷ ಆಗುತ್ತೆ? ಒಂದು ವರ್ಷ ಸಾವಿರ ಕ್ಲಿಪ್ಗೆ ಮೂರು ವರ್ಷ ಅಂದ್ರೆ ಮೂರ್ ಸಾವಿರ ಕ್ಲಿಪ್ಗೆ ಒಂಬತ್ತು ವರ್ಷ. ಈ ಹೊಳೆನರಸೀಪುರ ಹಾಸನ ಅಂದ್ರೆ ಅದು ಒಂದು ರಾಜಾಂಗ, ಇವರೆಲ್ಲ ರಾಜರು, ಎಂಪರರ್, ಮಹಾಪ್ರಭುಗಳು. ಆ ಏರಿಯಾ ಪೊಲೀಸು ಅವ್ರದ್ದೇ, ಕಲೆಕ್ಟ್ರೇಟ್ ಅವ್ರದ್ದೇ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರದ್ದೇ, ಅಲ್ಲಿರೋ ಜಮೀನು ಅವ್ರದ್ದೇ. ಆ ಮಹಾಪ್ರಭುಗಳಲ್ಲಿ ಊರಲ್ಲಿ ಇರೋ ಎಲ್ಲ ಹೆಣ್ಮಕ್ಳು ಅವ್ರ ಹೆಣ್ಮಕ್ಳೇ. ಮಹಾಪ್ರಭು ಒಬ್ನೇನಾ? ಅವ್ರ ಅಪ್ಪನ ಮಹಾಪ್ರಭು, ಯಾವ ಪ್ರಭು? ಕೇಸು ರಿಜಿಸ್ಟರ್ ಆಗಿದೆ, but three fifty four A, three fifty four B ಅಂದ್ರೆ ಸಣ್ಣ ಅಫೆನ್ಸು. ನಿನ್ನೆ ಸುದ್ದಿ ಬಂದಿದ್ದೆ ತ್ರೀ ಸೆವೆಂಟಿ ಸಿಕ್ಸ್ ಕೂಡ ರಿಜಿಸ್ಟರ್ ಮಾಡಿದ್ದಾರೆ ಎಂದು. ಈಗ ಕಾನೂನು ಪ್ರಕಾರ ನೋಡಿದ್ರೆ ಮೂರು ಸಾವಿರದ ಒಂಬೈನೂರ ಎಪ್ಪತ್ತಾರು ವಿಡಿಯೋ ಕ್ಲಿಪ್ಸ್ ಅಂದ್ರೆ ಒಂದ್ ದಿವಸ ಒಂದು ಕ್ಲಿಪ್ ಅಂದ್ರೇನು ಎಷ್ಟು ವರ್ಷ ಆಗುತ್ತೆ? ಒಂದು ವರ್ಷ ಸಾವಿರ ಕ್ಲಿಪ್ಗೆ ಮೂರು ವರ್ಷ ಅಂದ್ರೆ ಮೂರ್ ಸಾವಿರ ಕ್ಲಿಪ್ಗೆ ಒಂಬತ್ತು ವರ್ಷ. ಯಾವ ಕ್ಲಬ್ ಅಲ್ಲಿ ಆಯ್ತು, ಯಾವ ರೆಸಾರ್ಟ್ ಅಲ್ಲಿ ಆಯ್ತು, ಯಾವ ಮನೆಯಲ್ಲಿ ಆಯ್ತು, ಯಾವ ಹೋಟೆಲ್ ಅಲ್ಲಿ ಆಯ್ತು, ಯಾರ್ಯಾರ ಮನೆಗಳಲ್ಲಿ ಆಯ್ತು, ಪ್ರತಿ ಒಂದು ಒಂದೊಂದು ಮೊಕದ್ದಮೆ ರಿಜಿಸ್ಟರ್ ಆಗ್ಬೇಕು. ಅಂದ್ರೆ ರಾಜೀವ್ ರಾಹುಲ್ ಗಾಂಧಿ ಅವರು ಮಾತಾಡಿದ್ದಾರೆ, ನಾನೂರು ಮಹಿಳೆಯರು ನೊಂದವರು ಅಂತ ಅವ್ರು ಹೇಳ್ತಾರೆ. ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಆ C D video video clip ಅಲ್ಲಿ ಮುನ್ನೂರು ನೊಂದ ಮಹಿಳೆಯರಿದ್ದಾರೆ ಅಂದ್ರು. ಹಾಗಂದ್ರೆ ಮುನ್ನೂರು ಮೊಕದ್ದಮೆ ರಿಜಿಸ್ಟರ್ ಆಗ್ಬೇಕು. ಬೆಂಗಳೂರಲ್ಲಿ ಆಗಿದ್ರೆ ಬೆಂಗಳೂರಲ್ಲಿ ಒಂದು ರಿಜಿಸ್ಟ್ರೇಷನ್ ಎಫ್ I R, ಹಾಸನ್ನಲ್ಲಿ, ಹೊಳೆನರಸೀಪುರ ಇಲ್ಲ ಮೈಸೂರು, ರೆಸಾರ್ಟು, ತಮಿಳ್ನಾಡು, ಎಲ್ಲೆಲ್ಲಿ ಎಲ್ಲ ಆಗಿದೋ ಅಲ್ಲಲ್ಲಿ ಒಂದೊಂದು ಮೊಕದ್ದಮೆ ರಿಜಿಸ್ಟರ್ ಮಾಡ್ಬೇಕು. ಈಗ ಏನೋ ತ್ರೀ ಸೆವೆಂಟಿ ಸಿಕ್ಸ್ ಹಾಕಿದ್ದಾರೆ ಅಂದ್ರೆ ರೇಪ್ ಕೇಸ್ ಹಾಕಿದ್ದಾರೆ ಎಂದು ಗೊತ್ತಾಯ್ತು. ಒಂದಲ್ಲ ಮುನ್ನೂರು ಆಗ್ಬೇಕು, ಕಾನೂನಲ್ಲಿ ಅದು ಅವಕಾಶ ಇದೆ. We appeal the state to register ಒಂದು ಒಂದು ನೊಂದ ಮಹಿಳೆಯ ಪರವಾಗಿ ಒಂದ್ ಒಂದು ಎಫ್ I R register ಮಾಡ್ಬೇಕನ್ನೋದು ಕಾನೂನು. ಆ ರೀತಿ ನಡ್ಕೊಳ್ತಾರೆ ಅಂತ ಕೂಡ ನಾವು ನಂಬ್ತೀವಿ. ಇನ್ನೊಂದು, ಈಗ ಡಿ ಎನ್ ಎ ಮೆಟೀರಿಯಲ್ ಸಿಗುತ್ತೆ. ಡಿ ಎನ್ ಎ ಅಂದ್ರೆ ಈಗ ಸ್ವೆಟ್ಟು, ಯೂರಿನು, ಬ್ಲಡ್ಡು, ಬೇರೆ ಬಾಡಿ ಫ್ಲೂಯಿಡ್ ಏನೆಲ್ಲ ಇದೆ, ಅದು ಯಾರ್ಯಾರು ನೊಂದ ಮಹಿಳೆಯರು ಅವ್ರ ಹತ್ರನೂ ಅದನ್ನ ಸೀಸ್ ಮಾಡಬೇಕು. ಈಗ ಯಾವ ಲಾಡ್ಜಲ್ಲಿ ಇದ್ರು, ಯಾವ ಬೆಡ್ಶೀಟು, ಯಾವ ಬಟ್ಟೆ ತರಿಸಿದ್ರು ಅಂದು ಡಿ ಎನ್ ಎ ಮೆಟೀರಿಯಲ್ ಯಾವ್ದೆಲ್ಲ ಇದೆ ಎಲ್ಲಾನು ಕಲೆಕ್ಟ್ ಮಾಡಬೇಕು. ಆಮೇಲೆ ಡಿಜಿಟಲ್ ಎವಿಡೆನ್ಸ್ ಕಲೆಕ್ಟ್ ಮಾಡಬೇಕು. ಇದು ತನಿಖೆ ವಿಚಾರ. ಇನ್ನೊಂದು ಏನ್ ಆಗ್ಬಿಟ್ಟಿದೆ ಅಂದ್ರೆ, ಈ ಹೊಳೆ ನರಸೀಪುರ ಹಾಸನ್ ಅಂದ್ರೆ ಅದು ಒಂದು ರಾಜಾಂಗ ಆಗ್ಬಿಟ್ಟಿದೆ. ಇವರೆಲ್ಲ ರಾಜರು, ಎಂಪರರ್, ಮಹಾಪ್ರಭುಗಳು. ಆ ಏರಿಯಾ ಪೊಲೀಸು ಅವ್ರದ್ದೇ, ಕಲೆಕ್ಟ್ರೇಟು ಅವ್ರದ್ದೇ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರದ್ದೇ, ಅಲ್ಲಿರೋ ಜಮೀನು ಅವ್ರದ್ದೇ. ಆ ಕಾಲದಲ್ಲಿ ಮಹಾಪ್ರಭುಗಳಲ್ಲಿ ಊರಲ್ಲಿ ಇರೋ ಎಲ್ಲ ಹೆಣ್ಣು ಮಕ್ಕಳು ಅವ್ರ ಹೆಣ್ಮಕ್ಳೇ. ಈ ತರ ಇವರು ಮಹಾಪ್ರಭುಗಳಾಗ್ಬಿಟ್ಟಿದ್ದಾರೆ. ಮಹಾಪ್ರಭು ಒಬ್ನೇನಾ? ಅವ್ರ ಅಪ್ಪನ ಮಹಾಪ್ರಭು, ಯಾ ಪ್ರಭು, ಎಂಪರರ್ ಯಾರು, ರಾಜ ಯಾರು, ಮಂತ್ರಿ ಯಾರು, ಕಂತ್ರಿ ಯಾರು, ಇದೆಲ್ಲ ಕೂಡ ಪರಿಗಣಿಸಿ ಪ್ರತಿ ಒಬ್ಬರ ಮೇಲೆನೆ ಕೇಸ್ ಹಾಕ್ಬೇಕು. ಈಗ ಬರೋ ಇನ್ಫಾರ್ಮೇಶನ್ ಏನಿದೆ, ಅಪ್ಪನೂ ಮಾಡಿದ್ದಾರೆ ಮಗನೂ ಮಾಡಿದ್ದಾರೆ ಅಂತ ಹೇಳ್ತಾರೆ. ಓ, ಈಗ ಯಾಕೆ ಅಪ್ಪನ್ನ ಮಾತ್ರ ಸೇವ್ ಮಾಡಕ್ ಹೊರಟಿದೆ ಗೌರ್ಮೆಂಟು? ಇದನ್ನು ಕೂಡ ಪರಿಗಣಿಸ್ಬೇಕು. ಅటు ಒಟ್ಟಾರೆ ಇದರಲ್ಲಿ ಸಫರ್ ಆಗಿರೋ ಹೆಣ್ಣು ಮಕ್ಕಳು, ಮಹಿಳೆಯರು, ನೊಂದ ಮಹಿಳೆಯರು ಎಲ್ಲ ಬ್ಯಾಕ್ವರ್ಡ್ ಕ್ಲಾಸು, ದಲಿತರೇ. ಇದರಲ್ಲಿ ಯಾರು ಫಾರ್ವರ್ಡ್ ಕಮಿಟಿನವರು ಇರೋಕ್ ಸಾಧ್ಯ ಇಲ್ಲ. ಅವ್ರ ಹೆಸರುಗಳು ಕೂಡ ಯಾವುದು ಬರ್ತಾ ಇಲ್ಲ. ಅದರಿಂದ ಇದರಲ್ಲಿ ಎಸ್ ಸಿ ಎಸ್ ಟಿ ಎಷ್ಟು ಜನ, ಬ್ಯಾಕ್ವರ್ಡ್ ಕ್ಲಾಸ್ ಎಷ್ಟು ಜನ, ಟ್ರೈಬ್ ಎಷ್ಟು ಜನ, ಮೈನಾರಿಟೀಸ್ ಎಷ್ಟು ಜನ, ಇದನ್ನು ಕೂಡ ಲೆಕ್ಕ ಮಾಡ್ಬೇಕಾಗತ್ತೆ. ಅದಪ್ಪ ನೊಂದ ಬಾಲಕಿಯರು ಅವ್ರು ಎಷ್ಟು ಜನ ಅಂದ್ರೆ ಪೋಕ್ಸೋ ಆಕ್ಟ್ ಅಲ್ಲಿ ಎಷ್ಟು ಬರುತ್ತೆ, S C S T act ಅಲ್ಲಿ ಎಷ್ಟು ಬರುತ್ತೆ. ಪೋಕ್ಸೋ ಬಂದ್ರೇನು, ಎಸ್ ಸಿ ಎಸ್ ಟಿ ಬಂದ್ರೇನು, ಯಾವ್ದು ಬಂದ್ರೇನು ಜೊತೆನಲ್ಲಿ ತ್ರೀ ಸೆವೆಂಟಿ ಸಿಕ್ಸ್ ಬರ್ಬೇಕಾಗುತ್ತೆ. ಅಂದ್ರೆ ಎಷ್ಟು ಮೊಕದ್ದಮೆ? ಮುನ್ನೂರು. ಮುನ್ನೂರು ಇದು ಇದು ಒಂದು ಪಾಠ ಕಲಿಸ್ಬೇಕು. ಇಲ್ಲ ಅಂದ್ರೆ ಏನಾಗ್ಬಿಟ್ಟಿದೆ ಅಂದ್ರೆ ಎಲ್ಲ ಅವ್ರವ್ರ ಅಧಿಕಾರಕ್ಕೆ ಬಂದು ಹಣ ಮಾಡ್ಬಿಟ್ರೆ, ಐಷಾರಾಮಿ ಜೀವನಕ್ಕೆ ಬಂದ್ಬಿಟ್ರೆ ಎಲ್ಲ ಮಹಾಪ್ರಭುಗಳು ಆಗ್ಬಿಟ್ಟು ರಾಜರ ತರ ಬಾಳಕ್ ಶುರು ಮಾಡ್ತಾರೆ. ಇದು ಪ್ರಜಾಪ್ರಭುತ್ವದಲ್ಲಿ ಇಂಥ ವಿಷಯಕ್ಕೆ ಜಾಗ ಇಲ್ಲ. ಆದ್ರೆ ಭಾರಿ ದುರಂತ ಇದು. ನಮ್ಮ ರಾಜ್ಯಕ್ಕೆ ಮಾತ್ರ ಕೆಟ್ಟ ಹೆಸರಲ್ಲ, ನಮ್ಮ ಊರಿಗೆ ಮಾತ್ರ ಕೆಟ್ಟ ಹೆಸರಲ್ಲ, ಇಡೀ ದೇಶಕ್ಕೆ ಕೆಟ್ಟ ಹೆಸರು. ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ಈ ತರ ರಾಜಕೀಯ ವ್ಯಕ್ತಿಗಳು ಇದ್ದಾರೆ, ಈ ತರ ಎಂ ಪಿಗಳಿದ್ದಾರೆ, ಎಂ ಎಲ್ ಎಗಳು, ಮಂತ್ರಿಗಳಿದ್ದಾರೆ. ಅಂದ್ರೆ ಇದು ಇದು ಇಲ್ಲಿ ಮಾತ್ರ ಇಲ್ಲ, ತಮಿಳುನಾಡಲ್ಲಿ ಒ ಪಿ ಎಸ್ ಒಂದು ಒಂದು ಚೀಫ್ ಮಿನಿಸ್ಟರ್, ಅವ್ರ ಮಗನೂ ಇದನ್ನೇ ಮಾಡಿದ್ದಾನೆ. ಪೊಲ್ಲಾಚಿನಲ್ಲಿ ಇದೇ ನಡೆದಿದ್ದೆ, ಯುನಾವಾದಲ್ಲಿ ಇದೇ ನಡೆದಿದ್ದೆ, ಹತ್ರಾಸಲ್ಲಿ ನಡೆದಿದ್ದೆ, ಕಾಶ್ಮೀರಲ್ಲಿ ನಡೆದಿದ್ದೆ. ಎರಡ್ ಸಾವಿರದ ಎರಡನೇ ಇಸ್ವಿಯಲ್ಲಿ ಗುಜರಾತಲ್ಲಿ ಹೈದರಾಬಾದ್ ಸಾವಿರಾರು ಅಲ್ಪಸಂಖ್ಯಾತರು ಹೆಣ್ಣು ಮಕ್ಕಳಿಗೆ ಈ ವಿಚಾರಗಳು ನಡೆದಿದೆ. ಇದೇ ಉತ್ತರ ಪ್ರದೇಶ, ಮಧ್ಯಪ್ರದೇಶ ಎಲ್ಲಾ ಕಡೆ ಕೂಡ ನಡೀತಾ ಇದೆ. ಇಡೀ ದೇಶದಲ್ಲಿ ಕಳೆದ ಹತ್ತು ವರ್ಷದಿಂದ ಈ ಮಹಿಳೆಯರ ಮೇಲೆ ದೌರ್ಜನ್ಯ, ಅತ್ಯಾಚಾರ, ಹಿಂಸಾಚಾರ ಇದು ಜಾಸ್ತಿ ಆಗ್ಬಿಟ್ಟಿದೆ. ಕ್ರೈಮ್ ರೇಟ್ ಜಾಸ್ತಿ ಇನ್ಕ್ರೀಸ್ ಆಗ್ತಾ ಇದೆ. ಇದಕ್ಕೆ ಯಾರು ಕಾರಣ? ಸೆಂಟ್ರಲ್ ಗೌರ್ಮೆಂಟಾ, ಸ್ಟೇಟ್ ಗೌರ್ಮೆಂಟಾ? ಯಾವ ಸಿದ್ಧಾಂತ ಇದಕ್ಕೆ ಒಳಪಟ್ಟಿದೆ? ಇದು ರಾಜಕೀಯ ಕೂಡ, ಲೀಗಲ್ ಕೂಡ. ಇದನ್ನ ಸರಿಯಾಗಿ ತನಿಖೆ ಮಾಡಿ ಯಾರು ತಪ್ಪು ಮಾಡಿದಾರೋ ಅವರು ಹೊರಗಡೆ ಇರಕ್ಕೆ ನಾಲಾಯ್ಕು. ಅವರು ಪರಪ್ಪನ ಅಗ್ರಹಾರದಲ್ಲಿ ರಾಂಗ್ ಸಿಂಗಲ್ ಸೆಲ್ ಅಲ್ಲಿ ಇರಬೇಕಂದು ನಾನು ಇದನ್ನ ಹೇಳ್ತಾ ಇದ್ದೀನಿ.